ವಾಂಪೈರ್ ಅಂದರೆ ನೆತ್ತರು ದೆವ್ವ. ಇದರ ಕುರಿತು ನಮಗೆ ಸಿಗುವ ಅತ್ಯಂತ ಪ್ರಾಚೀನ ಉಲ್ಲೇಖವೆಂದರೆ ಬೆಬಿಲೋನಿಯಾ ನಾಗರಿಕತೆ. ಈ ಕಾಲದಲ್ಲಿ ಎಡಿಮು ಎಂಬ ಮೃತಾತ್ಮ ಮುಕ್ತಿ ಲಭಿಸದೆ ಭೂಮಂಡಲದಲ್ಲೆಲ್ಲ ಅಡ್ಡಾಡುತ್ತಾ ತನ್ನ ಬಲಿಯನ್ನು ಅರಸುತ್ತಾ ಕೈಗೆ ಸಿಕ್ಕಿದವರನ್ನು ಕಚ್ಚಿ ರಕ್ತ ಹೀರುತ್ತಿದ್ದಂತೆ. ಬೆಬಿಲೋನಿಯಾದ ಜನ ಲಿಲಿಟು ಎಂಬ ಹೆಸರಿನ ಭೂತವನ್ನು ನಂಬುತ್ತಿದ್ದರು. ಪ್ರಾಚೀನ ಹಿಬ್ರುಗಳು ಈ ಭೂತವನ್ನು ಲಲಿತ್ ಎಂದು ಕರೆಯುತ್ತಿದ್ದರು. ಲಲಿತ್ ಆದಮನ ಮೊದಲ ಪತ್ನಿಯಂತೆ. ಈಕೆ ರಕ್ತ ಕುಡಿಯುವ ಪಿಶಾಚಿಯಾಗಿ ಎಳೆಯ ಮಕ್ಕಳ ರಕ್ತ ಕುಡಿಯುತ್ತಿದ್ದಳಂತೆ. ಸಾವಿರದ ಏಳ್ನೂರ ಇಪ್ಪತ್ತೈದು ಸರ್ಬಿಯಾದ ರೈತ ಪೀಟರ್ ಫ್ಲೋಗೋಜೋವಿಟ್ಸ್ ಅಲ್ಪಕಾಲದ ಕಾಯಿಲೆಯಿಂದ ಸತ್ತು ಹೋಗ್ತಾನೆ. ಅವನ ಶವವನ್ನ ರೆಸಿಲೋವಾ ಗ್ರಾಮದಲ್ಲಿ ದಫನ ಮಾಡಲಾಗುತ್ತೆ. ಪೀಟರ್ ಸತ್ತು ಎರಡು ತಿಂಗಳ ನಂತರ ರೆಸಿಲೋವಾ ಗ್ರಾಮದಲ್ಲಿ ಮುದುಕರು, ಯುವಕರು, ಮಕ್ಕಳು ಸೇರಿದಂತೆ ಸುಮಾರು ಒಂಬತ್ತು ಮಂದಿ ಹಠಾತ್ತನೆ ಸತ್ತು ಹೋಗ್ತಾರೆ. ಇವರೆಲ್ಲ ಸತ್ತದ್ದು ಒಂದೇ ವಾರದ ಅವಧಿಯಲ್ಲಿ. ಅವರೆಲ್ಲ ಕೊನೆ ಉಸಿರು ಎಳೆಯುವಾಗ ಒಂದೇ ರೀತಿಯ ಹೇಳಿಕೆಯನ್ನು ನೀಡಿರ್ತಾರೆ. ಅದೇನೆಂದ್ರೆ, ರಾತ್ರಿ ನಿದ್ರಿಸುತ್ತಿದ್ದಾಗ ಪೀಟರ್ನ ಪ್ರೇತ ತಮಗೆ ಕಾಣಿಸಿಕೊಂಡು ತಮ್ಮ ಕತ್ತನ್ನು ಕಚ್ಚಿ ರಕ್ತ ಹೀರುತ್ತಿತ್ತು ಎಂದು. ಅಂದರೆ ಪೀಟರ್ ಸಮಾಧಿಯಲ್ಲಿ ಚಿರಶಾಂತಿ ಪಡೆಯುವ ಬದಲು ನೆತ್ತೆರು ದೆವ್ವವಾಗಿ ಜನರನ್ನು ಸತಾಯಿಸುತ್ತಿದ್ದಾನೆ ಎಂದರ್ಥ. ಇದರ ಮಧ್ಯೆ ಪೀಟರ್ನ ಹೆಂಡತಿ ರಾತ್ರಿ ನಿದ್ರೆಯಲ್ಲಿದ್ದಾಗ ಗಂಡ ಕಾಣಿಸಿಕೊಂಡು ತನ್ನ ಬೂಟುಗಳನ್ನು ಕೇಳುತ್ತಿದ್ದಾನೆ ಎಂಬ ಹೇಳಿಕೆ ನೀಡಿ ಗ್ರಾಮಸ್ಥರನ್ನು ಇನ್ನಷ್ಟು ಭಯಪಡಿಸ್ತಾಳೆ. ಈ ನಿಗೂಢ ಸಾವುಗಳು ಸಂಭವಿಸುತ್ತಿದ್ದಾಗ ಸರ್ಬಿಯಾದ ರೆಸಿಲೋವಾ ಗ್ರಾಮ ಆಸ್ಟ್ರಿಯಾದ ಚಕ್ರವರ್ತಿಗಳ ಆಳ್ವಿಕೆಗೆ ಸೇರಿರ್ತದೆ. ಆಡಳಿತ ಕಾರ್ಯಭಾರ ನಡೆಸುವ ಉದ್ದೇಶದಿಂದ ಚಕ್ರವರ್ತಿ ಕೆಲವು ಉನ್ನತ ಅಧಿಕಾರಿಗಳನ್ನ ರೆಸಿಲೋವಾ ಗ್ರಾಮಕ್ಕೆ ಕಳುಹಿಸುತ್ತಾನೆ. ರೆಸಿಲೋವಾದ ಗ್ರಾಮಸ್ಥರು ಅಧಿಕಾರಿಗಳ ಜೊತೆ ಸೇರಿ ಪೀಟರ್ನ ಗೋರಿಯನ್ನು ಅಗೆದು ನೋಡುತ್ತಾರೆ. ಪೀಟರ್ನ ಶವ ಎರಡು ದಿನಗಳ ಹಿಂದಷ್ಟೇ ದಫನ ಮಾಡಿರೋ ಹಾಗೆ ಕಾಣುತ್ತೆ. ಆತನ ನರೆತ ತಲೆಕೂದಲು, ಬಿಳಿ ಗಡ್ಡಗಳ ಬದಲು ಹೊಸ ತಲೆಕೂದಲು ಗಡ್ಡ ಬೆಳೆದಿರುತ್ತೆ. ಅಷ್ಟೇ ಅಲ್ಲದೆ ಶವದ ಬಾಯಲ್ಲಿ ಹಸಿ ನೆತ್ತರು ಒಸರುತ್ತಿರುತ್ತದೆ. ಇಲ್ಲಿಗೆ ಪೀಟರ್ ರಕ್ತದಾಹದಿಂದ ಚಡಪಡಿಸುವ ನೆತ್ತರು ದೆವ್ವ ಅಂದರೆ ವಾಂಪೈರ್ ಆಗಿ ಪರಿವರ್ತನೆ ಹೊಂದಿರುತ್ತಾನೆ. ರಕ್ತ ಪಿಶಾಚಿಗಳನ್ನು ಸಂಹರಿಸಲು ಸಾಂಪ್ರದಾಯಿಕ ವಿಧಾನವನ್ನು ರೆಸಿಲೋವಾ ಗ್ರಾಮಸ್ಥರು ಬಳಸುತ್ತಾರೆ. ಚೂಪಾದ ಮೊನೆಯ ದಪ್ಪ ಕಟ್ಟಿಗೆಯನ್ನು ಪೀಟರ್ನ ಎದೆಯೊಳಗೆ ಇರಿಯುತ್ತಾರೆ. ಇದ್ದಕ್ಕಿದ್ದಂತೆ ಶವದ ಬಾಯಿ, ಕಿವಿ, ಮೂಗುಗಳಿಂದ ಹೊಸ ರಕ್ತ ಚಿಮ್ಮುತ್ತೆ. ಕೊನೆಗೆ ಪೀಟರ್ನ ಶವವನ್ನು ಸುಟ್ಟು ಹಾಕ್ತಾರೆ. ವಾಂಪೈರ್ಸ್ ಬಗೆಗಿನ ಮತ್ತಷ್ಟು ಮಾಹಿತಿ ಇನ್ನೊಂದು ಭಾಗದಲ್ಲಿ.